Welcome back to my channel BKVLOGS. Friends, ಬನ್ನಿ ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ welcome ಅಂತ ಹೇಳ್ತಾ, ಈಗ ಸಮಯ ಬಂದು 4 ಗಂಟೆ 47 ನಿಮಿಷ ಆಗೈತೆ. ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಯಾಕಪ್ಪ ಅಂತಂದ್ರೆ ಇವತ್ತು ಪೂರ್ತಿ ನಿನ್ನೆ ನಾವು ಬಂದಿದ್ದು, ಇವತ್ತು ಪೂರ್ತಿ ನೈಟ್ ನನಗೆ ನಿದ್ದೆನೇ ಬರಲಿಲ್ಲ. ಹಂಗಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೆ, 4 ಗಂಟೆನೇ ಆಗಿತ್ತು. ನಾನು ಬ್ಲಾಗ್ ಸ್ಟಾರ್ಟ್ ಮಾಡೋತ್ತಿಗೆ ಲೇಟ್ ಆಯಿತು. ಅದಕ್ಕೋಸ್ಕರ ನೋಡ್ರಿ, ಇಲ್ಲೇ ನನ್ನ ಹೆಂಡತಿ ಹೆಂಗೆ ನಿದ್ದೆ ಹೊಡ್ಯಾಕತ್ತಾಳ ನೋಡ್ತಿರ್ಬೋದು. ಇಲ್ಲಿ ನೋಡ್ರಿ, ಡಬ್ ಇದ್ಕೊಂಡು ಫುಲ್ ನಿದ್ದೆ ಹೊಡ್ಯಾಕತ್ಬಿಟ್ಟಾಳ ಆಕಿ. ಯಾಕಪ್ಪ ಅಂತಂದ್ರೆ ಆಕಿಗೆ ಓಡಾಡಿ ಓಡಾಡಿ ಫುಲ್ ಸುಸ್ತಾಗ್ಬಿಟ್ಟೈತಿ. ಹಂಗಾಗಿ ನಿದ್ದೆ ಬರಾಕತ್ತಿಲ್ಲ, ನಿದ್ದೆ ಬರಾಕತ್ತಿಲ್ಲ ಅನ್ನತ್ತಿದ್ಲ. ಆದರೂ ಮತ್ತೆ ಈಗ ನಿದ್ದೆ ಹೊಡ್ಯಾಕತ್ತಾಳ. ಬರ್ರಿ, ಆಕಿ ಎದ್ದಿಂದ ನೋಡ್ರಿ, ಇಲ್ಲಿ ಎದ್ದು ಕ್ಯಾರ ಮೇಡಮ್ ಅವರು ಫುಲ್ ಹಾಸಿಗೆ ಮಡ್ಚೋದು, ಬ್ಯಾಗಿಗೆ ಪ್ಯಾಕ್ ಮಾಡೋದು ಮಾಡಾಕತ್ತಾರ. ನೋಡ್ರಿ, ಅಲ್ಲಿ ಬ್ಯಾಗ್ ಕೆಳಗಡೆ ಇಡೋದು, ಫುಲ್ ಬಿಜಿ ಅದಾರ ಮೇಡಮ್. ನೋಡಕತ್ತೀನಿ ಎಲ್ಲ. ಈಗ ನೋಡಿದ್ರೆ ನೋಡ್ರಿ, ಅಲ್ಲಿ ಕ್ಯಾಮ್ರಾ ಕಂಡು ಕೂಡಲೇ ಹುಡುಗಿ ಕೂದಲ ಎಲ್ಲ ಸರಿ ಮಾಡ್ಕೊತತಿ ನೋಡ್ರಿ. ಹಲ್ಲು ಕಿಸಿದಂತೂ ತಡನೇ ಇಲ್ಲ ನೋಡಿಲ್ಲ ಅಂದ್ರೆ. ಮತ್ತು ಬರ್ರಿ, ಅಷ್ಟೊತ್ತಿಗೆ ಏನಾರಾಗ ನನ್ನ ಹೆಂಡತಿ ಎದ್ದಿದೆ, ರೆಡಿಯಾಗಿದ್ದ ಮ್ಯಾಗುರಾಗ ಇಲ್ಲಿ ಮತ್ತು ಇಂಜೆಕ್ಷನ್ ಕೊಡಕ್ಕೆ ಬಂದರೆ ಇನ್ನು ಏನಪ್ಪ ಅಂತಂದ್ರೆ ಇನ್ನು ಇಂಜೆಕ್ಷನ್ಸ್ ತಗೋಬೇಕು. ಅಲ್ಲೇ ಆ ಕಡೆಯಿಂದ ಕೊಟ್ಕೊತ ಬರ್ತಾರೆ. ಮತ್ತು ಇಲ್ಲಿ ನಮ್ಮ ಮೇಡಮ್ ಅವ್ರು ನೋಡಿದ್ರೆ ಫುಲ್ ಫೋನ್ ಒಳಗೆ ಬಿಜಿ ಆಗಿಬಿಟ್ಟಾರ. ನಮ್ಮ ಕಡೆ ಏನು ನೋಡವಲ್ರು, ನಮ್ಮನ್ನ ಯಾವಾಗ ಪ್ರೀತಿ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟು ಮೊಬೈಲ್ ಅಂತೂ ಜಾಸ್ತಿ ಪ್ರೀತಿ ಮಾಡಾಕತ್ತಾರ. ನೋಡ್ರಿ ಅಲ್ಲಿ ಬರೀ ಇದನ್ನು ಗೇಮ್ಗೆ ಬರೀ ಹುಡುಗಿಯರಿಗೆ ಮೇಕಪ್ ಮಾಡೋದಾತ, ನನಗೆ ಯಾವಾಗ ಮೇಕಪ್ ಮಾಡ್ತಾಳೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ನಿಂತದ ನಾಟಕ ಮಾಡಾಕತ್ತಾಳ. ಇಲ್ಲಿ ಹಾಕ್ಯಾರ ಸಲೈನ್, ಅಲ್ಲಿಂದ ಇಲ್ಲಿಗೆ ಪಾಸ್ ಆಗಾಕತ್ತೈತಿ. ಇಲ್ಲಿ ಕುಂತಾರ ಮೇಡಮ್ ಅವರು. ಮೇಡಮ್ ಅವ್ರ ಕೈ ಇಟ್ಕೊಂಡು ನಾವು ಕುಂತೇವಿ, ಕೂತಿಲ್ಲ, ಮಕ್ಕೊಂದೇವಿ. ನೋಡ್ರಿ, ಮೇಡಮ್ ಅವ್ರು ನೋಡಂತಂದ್ರೆ ಆ ಕಡೆ ನೋಡ್ತಾರ ನೋಡ್ರಿ. ನೋಡ್ರಿ, ಮಕ ಹೆಂಗೈತಿ ನೋಡ್ರಿ ಆಕಿದ ಅಟ್ಟ. ಡ್ಯಾನ್ಸ್ ಬೇರೆ ಮಾಡ್ತಾಳೆ, ಮತ್ತೆ ಡ್ಯಾನ್ಸು ಮಾಡ್ತಾಳೆ, ನನ್ನ ಮೂಗುನು ಮುರಿತಾಳ. ಏನು ಮಾಡ್ತೀರಿ ನೋಡ್ರಪ್ಪ. ಬರ್ರಿ, ಸಿಗೋಣಂತ ಸಂಜೆಗೆ. ಬನ್ನಿ ಫ್ರೆಂಡ್ಸ್, ನಿನ್ನೆ ಥರ ಮತ್ತೆ ಅದೇ ಪ್ಲೇಸಿಗೆ ಬಂದು ಕೂತ್ಕೊಂಡು ಟೀ ಕುಡ್ಕೊಂಡು ಮುಗಿಸಿ ಮತ್ತೆ ಈ ವಿಡಿಯೋನ ಎಂಡ್ ಮಾಡೋಕ್ಕೆ ಅಂತೇಳಿ ಮತ್ತೆ ಇಲ್ಲಿ ಬಂದು ಕೂತ್ಕೊಂಡಿದ್ದೇವೆ. ನೋಡ್ತಾ ಇರ್ಬೋದು, ಇಲ್ಲದಾರ ನಮ್ಮ ಪ್ರೀತಿಯ ಹೆಂಡತಿ ಕಾವೇರಿ ಅವರು. ನೋಡ್ರಿ ಅಲ್ಲಿ ಪಾಪ ಫುಲ್ ಉದಾಸ ಆಗಿಬಿಟ್ಟಾರ ಅವರು. ಯಾಕಪ್ಪ ಅಂತಂದ್ರೆ ಆಕಿಗೆ ಹೊಟ್ಟೆ ಚುಚ್ಚಾಕತ್ತಂತ. ಹಂಗಾಗಿ ಆಕಿಗೂ ಒಂದು ಸ್ವಲ್ಪ ಇಲ್ಲೇ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಹುಡುಗಿಗೆ. ಅದಕ್ಕೋಸ್ಕರ ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.